ಏಳು ಎಂಟು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆಯಲ್ಲ ನಿಮ್ಗೆ ಯಾರಿಗೂ ಊಟ ಜೀರ್ಣ ಆಗ್ತಾ ಇದೆಯಾ ನಿದ್ದೆ ಬರ್ತಿದ್ಯಾ ತಮ್ಮಲ್ಲಿ ತಾವೇ ಪ್ರಶ್ನೆ ಮಾಡ್ಕೊಳ್ಳಿ ದಯವಿಟ್ಟು ಕೊನೆಯದಾಗ ಏನು ಹೇಳ್ತೀರ ಇಲ್ಲ ನಾವು ಎಲ್ಲ ಸಾರ್ವಜನಿಕರ ಭಕ್ತ ಸಮೂಹದ ಕಡೆಯಿಂದ ಇವರು ಯಾರು ವಾರಸುದಾರೇನಲ್ಲ ಯಾರೂ ಅಲ್ಲ ವಾರಸ್ದಾರರು ಇದಕ್ಕೆ ಆದಂಥ ಹೆಸರಿದೆ ನೆಪ್ಪುಂದಿ ಅಗ್ರಾರ ಉಲ್ವಾಡಿ ಗ್ರಾಮ ಅಂತ ಸಂಬಂಧಪಟ್ಟಿರೋರು ಅಲ್ಲಿ ರಾಮಕುಂಟೆ ಕಟ್ಟೆ ರಾಮರೆಡ್ಡಿ ಮನೆ ಕಡೆಯಿಂದ ಇಲ್ಲಿ ನೀವುವರೆಗೂ ಎಲ್ಲ ವಾರಸ್ದಾರರೇ ದೇವಸ್ಥಾನಕ್ಕೆ ದೇವಸ್ಥಾನ ಸರ್ಕಾರದ ಆಸ್ತಿ ಸಾರ್ವಜನಿಕರ ಸುತ್ತು ನೀವು ಯಾರು ವಾರಸ್ದಾರ್ರಲ್ಲ ದಯವಿಟ್ಟು ರಾಜಕಾರಣ ಬಿಟ್ಟು ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಮಾಡ್ತೀರಾ ಎರಡನೇದು ನೀವು ಒಮ್ಮತಕ್ಕೆ ಬಂದು ಸಮಿತಿಗಳನ್ನ ಬೇರೆಯದು ಮಾಡ್ಕೊಳ್ಳಿ ಇಲ್ಲಾಂದರೆ ದೇವಸ್ಥಾನನ ಸರ್ಕಾರದ ಅಧೀನ ಕೊಟ್ಟುಬಿಡಿ ಸರ್ಕಾರ ಇದಿರುತ್ತೆ ಎಂಡೋಸ್ಮೆಂಟ್ ಕಮಿಷನರ್ ಬರ್ತಾರೆ ಧಾರ್ಮಿಕ ದತ್ತಿ ಇಲಾಖೆ ಅವ್ರು ಹ್ಯಾಂಡ್ ಮಾಡ್ಕೊಂಡು ಅವ್ರು ಜೀರ್ಣೋದ್ಧಾರ ಮಾಡಿ ಎರಡೂ ಸಮಿತಿಗಳನ್ನ ನಿರ್ಗಮನ ಮಾಡಿಬಿಡಿ ಒಂದು ತಿಂಗಳ ಮೇಲೆ ಇಲ್ಲ ಒಂದು ತಿಂಗಳು ಗಡುವು ಕೊಡ್ತಾ ಇದ್ದೀವಿ ನಾವು ಸಾರ್ವಜನಿಕರ ಪರವಾಗಿ ಸಾರ್ವಜನಿಕರ ಕಡೆಯಿಂದ ನೀವು ದಯವಿಟ್ಟು ಇದನ್ನೇನಾದರೂ ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಕಾಮಗಾರಿ ಮಾಡಿ ಜೀರ್ಣೋದ್ಧಾರ ಮಾಡಿದ್ರೆ ಸರಿ ಇಲ್ಲ ಅಂದರೆ ಜನಾಂದೋಲನ ಮಾಡಲೇಬೇಕಾಗುತ್ತೆ ಪ್ರತಿ ಮನೆಗೂ ಕರಿಪತ್ರ ಹಚ್ಚಿ ನಾವು ರ್ಯಾಲಿ ಮುಖಾಂತರ ತಹಸೀಲ್ದಾರ್ ಕಚೇರಿಗಾಗಲಿ ಇಲ್ಲ ಸದಸ್ಯರ ಮನೆಗಾಗಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಈಶ್ವರ ನಿಮ್ಮ ಮುಂದಿರೋ ಪ್ರಶ್ನೆ ಒಂದೇ ನಿಮ್ಮಿಬ್ಬರಿಗೂ ಸಮಿತಿಗಳಿಗೆ ಒಂದೇ ಪ್ರಶ್ನೆ ದೇವ್ರನ್ನ ಕದಿಸ್ಬಾರ್ದು ಕದಲಿಸ್ಬೇಕು ನಿಮ್ಮ ಪ್ರಶ್ನೆ ಸುಮಾರು ಪ್ರಪಂಚದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇದೆ ಈ ದೇವ್ರನ್ನ ಕಲಿಸ್ಬೇಕು ಕದಿಸ್ಬಾರ್ದು ಅನ್ನೋ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಸಿಗ್ತಾ ಇಲ್ವಾ ಬುದ್ಧಿವಂತರಿದ್ದೀರಿ ನೀವು ಹಿರಿಯರು ಇದ್ದೀರಿ ಮಾರ್ಗದರ್ಶರಿದ್ದೀರಿ ಜನಪ್ರತಿನಿಧಿಗಳಾಗಿದ್ದೀರಿ ನೀವು ಇವತ್ತು ಒಂದು ದೇವಸ್ಥಾನ ಹಾಳಾಗಿದೆ ಅದು ಇಲ್ಲಿನ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತೇಳ್ಬಿಟ್ಟು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಾ ಆವತ್ತು ದೇವ್ರನ್ನ ಮೂಲ ವಿಗ್ರಹನ ತೆಗೆದು ಇಲ್ಲಿ ಮಾಡಿದಾಗ ಗುಡಿ ಮಾಡಿದಾಗ ನೀವು ಪ್ರತಿದಿನ ಬಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತಿರಲ್ಲ ಅವಾಗ ಗೊತ್ತಿಲ್ವ ನಾವು ಇಲ್ಲಿ ನಮಸ್ಕಾರ ಹಾಕಲ್ಲ ಅಲ್ಲೇ ಆಗಬೇಕು ಅದನ್ನು ಕಲಿಸ್ಬೇಡಿ ಇಲ್ಲಿ ಕಟ್ಟಬೇಡಿ ಅಂತ ಹೇಳಬೇಕಾಗಿತ್ತು ನೀವು ಅವತ್ತೇನು ಮಾಡ್ತಿದಿರಿ ನಿದ್ದೆ ಮಾಡ್ತಿದ್ದೀರಾ ಇವತ್ತು ದೇವ್ರನ್ನ ಉಪಯೋಗಿಸ್ಕೊಂಡು ನೀವು ರಾಜಕಾರಣ ಮಾಡ್ತೀರಾ ಜಮೀನು ಮಾರಿದ್ದಾರೆ ದುಡ್ಡು ಕೊಟ್ಟಿದ್ದಾರೆ ಅಂತೀರಾ ಕೆಲವು ಸದಸ್ಯರಿಗೆ ನಾವು ನಿಮಗೆ ಸಾರ್ವಜನಿಕರು ಹೇಳುವಂಥದ್ದೇನಿಲ್ಲ ತಮಗೆಲ್ಲ ತಿಳಿದಿದೆ ಯಾಕಂದರೆ ನೀವು ಜಾಸ್ತಿ ಬುದ್ಧಿವಂತರಿದ್ದೀರಾ ಆಗಿನ ಕಾಲದ ಸಮಿತಿ ಅವರಿಗೆ ಟ್ರೆಜರರ್ ಖಜಾಂಚಿ ಬರೋದು ತಹಸೀಲ್ದಾರ್ ಸಾಹೇಬರು ತಹಸೀಲ್ದಾರ್ ಸಾಹೇಬ್ರ ಹತ್ರ ಲೆಕ್ಕ ಇರುತ್ತೆ ಅಲ್ಲಿ ಹೋಗಿ ಲೆಕ್ಕ ಪಡ್ಕೊಳ್ಳಿ ಇವಾಗಿರೋಂಥ ಸಮಿತಿಗಳಿಗೂ ಅವರೇ ಖಜಾಂಚಿ ಬರೋದು ಇವಾಗ ಹೋಗಿ ಲೆಕ್ಕ ತಗೊಳ್ಳಿ ತಗೊಳ್ಳಿ ಎಲ್ಲ ಎತ್ಕೊಂಡೋಗಿ ಎಲ್ಲ ದೇವಸ್ಥಾನಗಳ್ನು ಎತ್ಕೊಂಡೋಗಿ ನೀವು ಕೋರ್ಟು ಕಚೇರಿ ಅಂತ ಹೇಳಿಬಿಟ್ಟು ಕಾನೂನು ಅಂಗಳಕ್ಕೆ ಹಾಕ್ಬಿಟ್ರೆ ಇಡೀ ರಾಜ್ಯದಲ್ಲಿ ಇವತ್ತು ನಾಲ್ಕು ಸಾವಿರದ ನೂರ ಎಪ್ಪತ್ತು ದೇವಸ್ಥಾನಗಳು ದಾಖಲೆಗಳಲ್ಲಿವೆ ಭೂಮಿ ನಮಸ್ಕಾರ ದಯವಿಟ್ಟು ಯಾರು ಮಾತಾಡಬೇಡಿ ಫೋನ್ಗಳು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೆ ಮಾಧ್ಯಮ ಮಿತ್ರರಿಗೂ ಸಹ ಇವತ್ತಿನ ವಿಚಾರ ಏನಪ್ಪಾ ಅಂದರೆ ತಮ್ಮನ್ನು ಒಂದು ಸುದ್ದಿಗೋಷ್ಠಿ ಕರೆದಿರೋದು ಇತ್ತೀಚಿನ ಕೆಲವು ದಿನಗಳಿಂದ ಶ್ರೀ ನಾಗನಾಥೇಶ್ವರ ದೇವಾಲಯದ ಬಗ್ಗೆ ಕೆಲವು ಅಂತೆ ಇಲ್ಲಿ ಮಾಧ್ಯಮದ ಮುಖಾಂತರ ಪತ್ರಿಕೆಗಳ ಮುಖಾಂತರ ಕೆಲವು ಸಮಿತಿಯವರು ತಿಳಿಸ್ತಾ ಇದ್ದಾರೆ ಅದರ ಬಗ್ಗೆ ಸಾರ್ವಜನಿಕರು ಈಗ ಒಂದು ತಮಗೆ ಒಂದು ವಿಚಾರ ತಿಳಿಸ್ಬೇಕು ಅಂತ ನಾವೆಲ್ಲ ಒಂದಾಗಿ ಇಲ್ಲಿ ಬಂದಿದ್ದೀವಿ ನಾವು ಅವ್ರಿಗೆ ಒಂದು ನಾಲ್ಕು ಪ್ರಶ್ನೆಗಳನ್ನ ಕೇಳ್ತೀನಿ ಸಮಿತಿ ಅವರಿಗೆ ಹಳೆಯ ಸಮಿತಿ ಆಗಿರ್ಬೋದು ಹೊಸ ಸಮಿತಿ ಅವರಿಗೆ ಶ್ರೀ ನಾಗನಾಥೇಶ್ವರ ದೇವಸ್ಥಾನ ಸುಮಾರು ವರ್ಷಗಳ ಪುರಾತನ ದೇವಸ್ಥಾನ ಇದಕ್ಕೆ ಆದಂಥ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ ಆ ಇತಿಹಾಸನ ಇವರ ಸ್ವ ಪ್ರತಿಷ್ಠೆಗೆ ಇವರ ಒಂದು ಸ್ವಯತ್ತತೆಗೆ ಹಾಳು ಮಾಡಿ ಇವತ್ತು ನಾಗನಾಥೇಶ್ವರ ದೇವಸ್ಥಾನನ ಹರಾಜು ಹಾಕಿ ದೇವಾಲಯಗಳಲ್ಲಿ ರಾಜಕಾರಣ ಮಾಡೋದು ತಪ್ಪು ಅಂತ ನಾವು ಸಾರ್ವಜನಿಕರ ಪರವಾಗಿ ಅವ್ರಿಗೆ ತಿಳಿಪಡಿಸ್ತೇನೆ ನಿಮ್ಮ ಮಾಧ್ಯಮದ ಮೊದಲನೇದಾಗಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹಳೇ ಸಮಿತಿಯವರು ಒಂದು ಸಮಿತಿ ನಿರ್ಮಾಣ ಮಾಡಿಕೊಂಡ್ರು ಈ ದೇವಸ್ಥಾನನ ಬೇರೆ ರೀತಿ ವಿನ್ಯಾಸ ಮಾಡಿ ಸಾರ್ವಜನಿಕರಿಗೆ ತೋರಿಸ್ಬೇಕು ಒಳ್ಳೆಯ ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶ ಆ ಅನುಮತಿ ಪಡೆದಾಗ ನಿಮಗೆ ಜಿಲ್ಲಾಧಿಕಾರಿಗಳು ಉಪವಿಭಾಗಾಧಿಕಾರಿಗಳು ಚಿಂತಾಮಣಿ ತಹಸೀಲ್ದಾರರು ಆಗಿನ ಅಧಿಕಾರಿಗಳು ನಿಮಗೆ ಯಾವ ರೀತಿಯಾದಂಥ ನಿಯಮಾನುಸಾರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ದಾರೆ ನಿಮಗೆ ಅನುಮತಿ ಪತ್ರದಲ್ಲಿ ಆಗಿನ ಸಮಿತಿಯವರಿಗೆ ಮಾನದಂಡಗಳೇನು ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಸುಮಾರು ಜನ ಸೇರಿ ಪೂಜೆ ಪುನಸ್ಕಾರಗಳು ಕೈಂಕಾರಗಳು ಮಾಡಿ ಶಿಥಿಲ ಮಾಡಿ ಇಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ಕಾಮಗಾರಿಗೆ ಪ್ರಾರಂಭ ಮಾಡಿದ್ರು ಆ ಪ್ರಾರಂಭ ಮಾಡಿದಾಗ ಸುಮಾರು ಕಲ್ಲು ಬಂಡೆಗಳು ಇದೆ ಲೋಡು ಲೋಡುಗಳು ಇಲ್ಲಿಗೆ ಬೇಕಾಗಿರುವಂಥ ಕಟ್ಟಡಕ್ಕೆ ಬೇಕಾಗಿರುವಂಥ ವಸ್ತುಗಳು ಬರ್ತಾ ಇದೆ ಆಗ ಇವಾಗ ಆರೋಪ ಮಾಡ್ತಾ ಇರುವಂಥ ಸದಸ್ಯರು ಆಗ ಏನು ಮಾಡ್ತಿದ್ರಿ ತಾವು ಏನು ಮಾಡ್ತಿದ್ರಿ ಅಂತ ನಮ್ಮದೊಂದು ಪ್ರಶ್ನೆ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಸೊಲವು ಕಾಮಗಾರಿನ ಮಾಡ್ಕೊಂಡು ಬಂದಿದ್ದಾರೆ ಅಲ್ಪ ಸ್ವಲ್ಪ ಆ ಸಮಿತಿಯವರು ಹಳೆಯ ಸಮಿತಿಯವರು ಈ ಹೊಸ ಸಮಿತಿಯವರು ಆರೋಪ ಮಾಡ್ತಾ ಇದ್ದಾರಲ್ಲ ಈಗ ದುಡ್ಡು ತಿಂದ ಹಾಕಿದ್ರು ಹಣ ತಿಂದ ಹಾಕಿದ್ರು ಅಂತ ಆ ಹಣ ಎಲ್ಲಿ ಯಾರಿಂದ ಬಂದಿದೆ ಯಾರು ಕೊಟ್ಟರು ಎಷ್ಟು ಕೊಟ್ಟರು ನೀವು ಜನಕ್ಕೆ ದಾಖಲಾತಿ ಮುಖಾಂತರ ಹೇಳಬೇಕು ಇವತ್ತು ಸುಮ್ಮ ಸುಮ್ಮನೆ ಆರೋಪ ಮಾಡೋದಲ್ಲ ಪತ್ರಿಕೆಗಳ ಮುಖಾಂತರ ಆ ಜಮೀನ್ ಎಲ್ಲಿದೆ ಆ ಜಮೀನು ದಾಖಲೆ ಎಲ್ಲಿದೆ ಮಾರಾಟ ಮಾಡಿದವರು ಯಾರು ತಗೊಂಡವ್ರು ಯಾರು ಅವರ ಹೆಸರುಗಳು ನಿಮಗೆ ಗೊತ್ತಿಲ್ವಾ ಎಲ್ಲೆಲ್ಲೋ ಹೋಗಿ ಅರ್ಜಿಗಳು ಕೊಡೋದು ಗೊತ್ತಿದೆ ತಮಗೆ ಅಧಿಕಾರಿಗಳಿಗೂ ಕಚೇರಿಗಳಿಗೆ ಈ ದಾಖಲೆ ತೊಗೊಂಡ್ಬಂದು ಸಾರ್ವಜನಿಕರಿಗೆ ತೋರಿಸುವಂಥಕ್ಕೆ ವ್ಯವಸ್ಥೆ ಇಲ್ವಾ ಸುಮ್ಮನೆ ತಪ್ಪು ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಾರಿಗೆ ಹೇಳಿದು ಈ ಒಂದು ನಾಗನಾಥೇಶ್ವರ ದೇವಸ್ಥಾನನ ನೀವು ಹರಾಜಾಗ್ತಾಯಿದ್ದೀರಾ ದೇವ್ರಿಗೆ ಅಪಮಾನ ಮಾಡ್ತಾ ಇದ್ದೀರಾ ಅಂತ ನಾವು ಇವತ್ತು ಹೇಳಕ್ಕೆ ಇಷ್ಟಪಡ್ತೇವೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹಳೆ ಸಮಿತಿ ನಿರ್ಗಮನ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹೊಸ ಸಮಿತಿ ನಿರ್ಮಾಣ ಆದಾಗ ಅವರು ಕೊಟ್ಟ ಸಮಯದಲ್ಲಿ ಅವ್ರಿಗೆ ಸ್ವಲ್ಪ ಕಾಮಗಾರಿಯನ್ನು ಮಾಡಿದ್ದಾರೆ ಕೆಲಸಗಳು ಮಾಡಿದ್ದಾರೆ ನಿಮಗೂ ಸಹ ಸಮಿತಿ ನಿರ್ಮಾಣ ಆಗಿ ಅಭಿವೃದ್ಧಿ ಸಮಿತಿ ಅಂತ ನೀವು ಮಾಡ್ಕೊಂಡ್ರಿ ಅವ್ರು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡ್ಕೊಂಡ್ರು ಅಭಿವೃದ್ಧಿ ಸಮಿತಿಯಲ್ಲಿ ಎರಡು ವರ್ಷದಿಂದ ದೇವಸ್ಥಾನಕ್ಕೆ ನಿಮ್ಮ ಅಭಿವೃದ್ಧಿ ಏನು ನಿಮ್ಮ ಕೊಡುಗೆ ಏನು ಹೊಸ ಸಮಿತಿಯವ್ರ ಕೊಡುಗೆ ಏನು ಹಳೆ ಸಮಿತಿಯವ್ರ ಕೊಡುಗೆ ಏನು ನೀವು ಆರೋಪ ಪ್ರತ್ಯಾಪ ಮಾಡ್ಕೊಳ್ಳೋದಕ್ಕೆ ನಿಮಗೆ ಆದಂಥ ವೇದಿಕೆಗಳಿದೆ ರಾಜಕೀಯ ವೇದಿಕೆಗಳಿದೆ ಮಾಡ್ಕೊಳ್ಳಿ ಅಲ್ಲಿ ಹೋಗಿ ವೇದಿಕೆಗಳು ಸುಮಾರು ನಿರ್ಮಾಣ ಆಗ್ತದೆ ನಿಮಗೆ ಚುನಾವಣೆಗಳು ಬರ್ತದೆ ಅವಾಗ ಮಾಡಿ ದೇವ್ರ ವಿಚಾರದಲ್ಲಿ ನೀವು ಯಾಕೆ ಪ್ರತಿಷ್ಠೆ ತಗೊಂಡಿದ್ದೀರಾ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಭಕ್ತರಳ್ಳಿ ಅರಸಿ ಕೆರೆ ಆಗಿನ ಮಾನ್ಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಕೆ ಅವರು ಇಲ್ಲಿ ಉದ್ಘಾಟನೆಗೆ ಬಂದಾಗ ಈ ದೇವಸ್ಥಾನನೆಲ್ಲ ನೋಡಿಕೊಂಡು ಆಯಿತು ಚೆನ್ನಾಗಿ ರೆಡಿ ಆಗ್ತಾ ಇದೆ ಚೆನ್ನಾಗಿ ಮಾಡಿ ಅಂತೇಳಿಬಿಟ್ಟು ಅವಾಗ ಹೇಳಿದ್ದಾರೆ ಅವಾಗ ನೀವು ಯಾಕೆ ಅರ್ಜಿ ಕೊಡೋಕ್ಕಾಗಲಿಲ್ಲ ಮಾಜಿ ಸದಸ್ಯರುಗಳು ನೀವು ಇವಾಗ ಯಾಕೆ ಆರೋಪ ಇದ್ದೀರಾ ಅವಾಗ ಒಂದು ಅರ್ಜಿ ಕೊಟ್ಟು ಮನವಿ ಕೊಟ್ಟು ಈಗ ವ್ಯವಸ್ಥೆ ಸರಿ ಇಲ್ಲ ಇದು ಮಾಡ್ತಾ ಇರೋದು ಕಾಮಗಾರಿ ಪರ್ಫೆಕ್ಟ್ ಇಲ್ಲ ಅಂತೇಳ್ಬಿಟ್ಟು ಯಾಕೆ ಹೇಳಿಲ್ಲ ನೀವು ಅವಾಗೇನು ಮಲ್ಕೊಂಡಿದ್ದೀರಾ ಕಳ್ಳೇಪುರಿ ತಿಂತಿದ್ರ ನೀವು ನಗರಸಭೆ ಸದಸ್ಯರು ಇಬ್ರು ಇವಾಗ ಯಾಕೆ ಸುಮ್ಮನೆ ಸುಮ್ಮನೆ ಆರೋಪ ಮಾಡ್ತಾ ಇದ್ದೀರಾ ಮಾಧ್ಯಮಕ್ಕೆ ಪತ್ರಿಕೆ ಹೇಳಿಕೆಗಳು ಕೊಟ್ಟು ದೇವರ ಮೇಲೆ ಇರುವಂಥ ಒಂದು ಒಳ್ಳೆಯ ನಂಬಿಕೆನೇ ಯಾಕೆ ಕಳೀತಾ ಇದ್ದೀರಾ ಸಾರ್ವಜನಿಕ ವಲಯದಲ್ಲಿ ನೀವು ಅದೇ ಬಂದಿದೆ ಸಾ ನಾಲ್ಕು ಸಾವಿರದ ನೂರ ಎಪ್ಪತ್ತೊಂದನೇ ದೇವಸ್ಥಾನ ಇದು ಸೇರಿಕೊಳ್ಳುತ್ತೆ ಆ ಒಂದು ತಪ್ಪು ಮಾಡೋಕ್ಕೆ ಹೋಗಬೇಡಿ ನಾವು ಯಾರು ದಯವಿಟ್ಟು ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ ಭಗವಂತನ ಆಕ್ರೋಶಕ್ಕೆ ಒಳಗಾಗಬೇಡಿ ನೀವು ನಿಮ್ಮದೇ ಆದಂಥ ಸಿದ್ಧಾಂತಗಳಿದೆ ದೇವರಿಗೆ ಯಾವ ರೀತಿ ನಾವು ಕೆಲಸ ಮಾಡಬೇಕು ಅದನ್ನು ಕೊಟ್ಟಿರೋಂಥ ಈ ಭಿಕ್ಷೆ ಜೀವನ ನಾವು ಯಾವ ರೀತಿ ಸಾರ್ಥಕ ಮಾಡಬೇಕು ಅನ್ನೋದನ್ನು ನಿಮ್ಮ ವಿವೇಚನೆಗೆ ಬಿಡ್ತಾ ಇದ್ದೀವಿ ನಾವು ದಯವಿಟ್ಟು ನೀವು ಯಾರೇ ಆಗಲಿ ರಾಜಕಾರಣ ಮಾಡೋದನ್ನು ಬಿಟ್ಟು ದೇವಸ್ಥಾನ ಜೀರ್ಣೋದ್ಧಾರ ಆಗೋದಕ್ಕೆ ನಿಮ್ಮ ಹತ್ರ ಉತ್ತರ ಇದೆ ತಗೊಂಬನ್ನಿ ನಿಮ್ಮ ಹತ್ರ ಯಾರ ಉತ್ತರ ಇಲ್ಲ ಎಲ್ಲ ಯಾರೋ ಸರ್ಕಾರದಿಂದ ಕೊಟ್ಟಿರೋ ಅಂತ ಆಳೆಗಳು ಎತ್ಕೊಂಡು ಬರ್ತೀರಾ ಓದ್ತಾ ಇರ್ತೀರಾ ನಿಮ್ಮ ಉದ್ದೇಶ ಏನಿದೆ ದೇವಸ್ಥಾನದ ವಿಚಾರದಲ್ಲಿ ಜೀರ್ಣೋದ್ಧಾರ ಮಾಡಬೇಕು ಅಂತಿದೆಯಾ ಮಾಡಬಾರ್ದು ಅಂತಿದ್ಯಾ ಇಲ್ಲ ಇದನ್ನು ಶೀತಲ ಮಾಡಿಬಿಟ್ಟು ಒಂದು ಮೂಲೆಗೆ ತಳ್ಳಬೇಕು ಅನ್ನೋ ಉದ್ದೇಶ ಅಭಿಪ್ರಾಯ ನಿಮ್ಮಲ್ಲಿದ್ದರೆ ಸಾರ್ವಜನಿಕವಾಗಿ ಬಂದು ಹೇಳ್ಬಿಡಿ ನಾವು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲ್ಲ ನಮಗೆ ಅವಶ್ಯಕತೆ ಇಲ್ಲ ಅಂತ ಇಷ್ಟೆಲ್ಲ ಮಾತಾಡ್ತೀರಿ ಸಮಿತಿಗಳವರು ಅಗ್ರಹಾರದಲ್ಲಿ ನಿಮ್ಮ ಮನೆ ತೂಗಳತೆಯಲ್ಲಿ ಸೋಮನಾಥೇಶ್ವರ ದೇವಸ್ಥಾನ ಅಂತಿದೆ ಅದನ್ನು ಅಭಿವೃದ್ಧಿಪಡಿಸಿ ಅದನ್ನು ಸಮಿತಿ ಮಾಡ್ಕೊಳ್ಳಿ ಅಲ್ಲೋಗಿ ಜೀರ್ಣೋದ್ಧಾರ ಮಾಡಿ ಇನ್ನು ಸ್ವಲ್ಪ ತೂಗಳತೆಯಲ್ಲಿ ನಿಮ್ಮ ಮನೆಗೆ ಇನ್ನೂರು ಮೀಟ್ರ್ ದೂರದಲ್ಲಿದೆ ಪಟಾಲಮ್ಮ ದೇವಸ್ಥಾನ ಅದನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಅಭಿವೃದ್ಧಿ ಮಾಡಿಕೊಳ್ಳಿ ಸರ್ಕಾರದ ಮೇಲೆ ಒತ್ತಡ ತಂದು ಒಳ್ಳೆಯ ವಭಯಿತ ದೇವಸ್ಥಾನ ಕಟ್ಟಿ ಅದನ್ನು ಬಿಟ್ಟು ಇದು ಇರೋ ದೇವಸ್ಥಾನದ ಮೇಲೆ ನಿಮ್ಮ ಒಂದು ದರ್ಪ ಏನು ಇದ್ದೀರಾ ನೀವು ಸಾರ್ವಜನಿಕರು ಜನಾಂದೋಲನ ಮಾಡುವವರೆಗೂ ನಿಮ್ಮದೆಲ್ಲ ಹೇಳಿಕೆಗಳು ಎಲ್ಲಾನು ಸೇರ್ತಾಯಿರ್ತಾರೆ ಕೇಳ್ತಾ ಇರ್ತಾರೆ ಜನಾಂದೋಲನ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ದೇವಾಲಯ ವಿಚಾರಗಳಲ್ಲಿ ಜನಾಕ್ರೋಶಕ್ಕೆ ಒಳಗಾಗಬೇಡಿ ನೀವು ನಿಮ್ಮಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳೋಕೆ ಇಷ್ಟ ಸದಸ್ಯರುಗಳೇ ಯಾವ ರೀತಿ ದುಡ್ಡು ಬರ್ತಾ ಇದೆ ದೇವಸ್ಥಾನಕ್ಕೆ ನೀವು ಯಾರಾದರೂ ಮನೆಗಳಿಂದ ತಂದಾಗ್ತಾ ಇದ್ದೀರಾ ನೀವು ಕಷ್ಟ ಬದ್ದಿರೋ ದುಡ್ಡು ಕೊಡ್ತಿದ್ದೀರಾ ಇಲ್ಲವಲ್ಲ ಯಾರೋ ದಾನಿಗಳು ಕೊಡ್ತಾರೆ ಅದನ್ನು ತಗೊಂಡು ನೀವು ಕೆಲಸ ಮಾಡ್ತಿದ್ದೀರಿ ಯಾರೋ ದಾನಿಗಳು ಪ್ರಸಾದ ಕೊಡ್ತಾ ಇದ್ದಾರೆ ಬೆಳಗ್ಗೆ ಬಂದು ಇಲ್ಲಿ ಚೇರ್ ಹಾಕ್ಕೊಂಡು ಕೊಡ್ತಾ ಇರ್ತೀರಿ ಆ ದಾನಿಗಳ ಪಟ್ಟಿ ನಮ್ಮ ಹತ್ರ ಇದೆ ಮುಂದಿನ ದಿನಗಳಲ್ಲಿ ನಾನು ಹೆಸರು ಸಮೇತ ಹೇಳ್ತೀನಿ ಯಾವ ಹೋಟ್ಲಲ್ಲಿ ಪ್ರಸಾದ ಬರ್ತದೆ ಅಲ್ಲಿಗೆ ಯಾರು ದುಡ್ಡು ಕೊಡ್ತಾರೆ